ಎಲ್ರಿಗೂ ನಮಸ್ಕಾರ, ನಾನು ಆಶಾ. ಈ ದಿನ ನಾನು ನಿಮ್ಮ ಜೊತೆ ಸೀರೆಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಸೀರೆಗಳ ಬಗ್ಗೆ ಅಂತ ಅಲ್ಲ, ಏನಂದರೆ ನಮ್ಮ ದಾವಣಗೆರೆಯಲ್ಲಿ ಖಾದಿ ಸಂಭ್ರಮ ಅಂತಕ್ಕಂಥದ್ದು ಒಂದು ಮೇಳನ ಹಾಕಿದ್ರು. ನೋಡೋಣ, ಇದು ನೇಕಾರರಿಂದ ರೆಡಿಯಾಗಿರ್ತಕ್ಕಂಥ ಸೀರೆಗಳು, ನಾವು ನೋಡೋಣ ಚೆನ್ನಾಗಿದ್ರೆ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ನನ್ನ ಸಿಸ್ಟರ್ ಇಬ್ಬರು ಸಹ ಹೋಗಿದ್ವಿ. ಈ ಒಂದು ಮೇಳದಲ್ಲಿ ತುಂಬ ರೀತಿಯ ಸೀರೆಗಳಿದ್ವು. ಅಂದರೆ ಈ ಕಲಂಕಾರಿದು, ಪಶ್ಮಿನಾ ಸಿಲ್ಕು ಮತ್ತು ಮಹೇಶ್ವರಿ ಸಿಲ್ಕು ಹೀಗೆಲ್ಲ ಹೇಳ್ತೀವಲ್ಲ, ಸೊ ಎಲ್ಲ ಥರದ್ದು ಇಳಕಲ್ ಸೀರೆ, ಎಲ್ಲ ಥರದ ಸೀರೆಗಳಿತ್ತು. ಸೊ ಇದರಲ್ಲಿ ಇವಾಗ ಟ್ರೆಂಡಿ ಸೀರೆ ಅಂತಲೇ ಹೇಳ್ಬೋದು ಇಳಕಲ್ ಸೀರೆ. ನಾನಿಲ್ಲಿ ತೋರಿಸ್ತಾ ಇರೋದು ಮಹೇಶ್ವರಿ ಸಿಲ್ಕ್ ಅಂತ ಹೇಳ್ಬಿಟ್ಟು, ಇದು ಸಹ ತುಂಬಾ ಚೆನ್ನಾಗಿತ್ತು ಸೀರೆಗಳು. ಬಟ್ ಇವಾಗ ನಾನು ನಿಮಗೆ ಹೇಳಲಿಕ್ಕೆ ಹೊರಟಿರ್ತಕ್ಕಂಥದ್ದು ಇಳಕಲ್ ಸೀರೆ. ಅಲ್ಲಿ ಇಳಕಲ್ ಸೀರೆ ಸ್ಟಾಲ್ಗಳು ಒಂದು ಮೂರ್ನಾಲ್ಕಿತ್ತು. ಬಟ್ ನಾನು ಇವಾಗ ನಿಮಗೆ ಏನು ಹೇಳ್ತಾ ಇದ್ದೀನಲ್ಲ, ಈ ಸೀರೆ ಸ್ಟಾಲ್ ನನಗೆ ತುಂಬಾ ಇಷ್ಟ ಆಯಿತು. ಆ ಸೀರೆಗಳನ್ನ ಮುಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ ಆ ಕ್ವಾಲಿಟಿ ಏನಂತ ಹೇಳ್ಬಿಟ್ಟು. ಸೊ ಆ ಸೀರೆ ಬಗ್ಗೆ ಇನ್ಫಾರ್ಮೇಷನು ಎಲ್ಲಿ ಸಿಗುತ್ತೆ, ಅವ್ರ ಫೋನ್ ನಂಬರ್ ಇದೆಲ್ಲನೂ ಸಹ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕನೂ ನೋಡ್ತಾ ಹೋಗಿ. ಇಳಕಲ್ ಸೀರೆ ಏನು ಸ್ಪೆಷಲ್ ಅಪ್ಪ, ತುಂಬ ಜನಕ್ಕೆ ಇದು ಡೌಟ್ ಇರುತ್ತೆ. ನನಗೂ ಸಹ ಇದ್ರ ಬಗ್ಗೆ ಅನ್ ಏನು ಡ ಇದು ಸ್ಪೆಷಲ್ ಇಳಕಲ್ ಸೀರೆ ಅಂದರೆ ಅದ್ರ ಬಾರ್ಡ್ರು ಮತ್ತು ಪಲ್ಲು, ಆ ಒಂದು ಸ್ಪೆಷಾಲಿಟಿ ಬೇರೆ ಯಾವ ಸೀರೆಯಲ್ಲೂ ಸಿಗಲ್ಲ. ಸೊ ಅದಕ್ಕೋಸ್ಕರನೇ ಇಳಕಲ್ ಸೀರೆ ಅಷ್ಟು ಫೇಮಸ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಒಂದು ನೇಯ್ಗೆ ನಾವು ಬೇರೆ ಕಡೆ ಸಿಗುತ್ತೆ ಇಲ್ಲ ಅಂತಲ್ಲ, ಕೆಲವೊಂದು ಕಡೆ ಏನಾಗುತ್ತೆ ಆ ಒಂದು ಕ್ವಾಲಿಟಿ ಸಿಗಲ್ಲ. ಯಾಕಂದರೆ ನಾವೇ ಅಲ್ಲಿ ಮುಟ್ಟಿ ನೋಡಿದ್ವಿ ಆ ಸೀರೆಗಳನ್ನ, ಒಂದು ಮೂರೆಲ್ಲ ಸ್ಟಾಲ್ ಇತ್ತು ಇಳಕಲ್ ಸೀರೆದು. ಅಲ್ಲೂ ಸಹ ನಮಗೆ ಆ ಸೇಮ್ ನಾನು ಇಲ್ಲೇನು ತೋರಿಸ್ತಾ ಇದ್ದೀನಲ್ಲ, ಈ ಶಾಪಲ್ಲಿ ಸಿಕ್ಕಂತಹ ಕ್ವಾಲಿಟಿ ನಮಗೆ ಆ ಕಡೆ ಸಿಗಲಿಲ್ಲ. ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಅಲ್ಲ. ಆ್ಯಕ್ಚುಲಿ ಆ ಸೀರೆ ನೋಡಿದಾಗ ನಮಗೆ ಇಷ್ಟ ಆಯಿತು, ನಾವು ಸಹ ಅಲ್ಲಿ ಸೀರೆನ ತೊಗೊಂಡ್ವಿ. ಅದು ಇಲ್ಲಿ ಈ ಶಾಪಲ್ಲಿ ನಿಮಗೆ ಆರುನೂರ ಐವತ್ತರಿಂದ ಇಪ್ಪತ್ತು ಸಾವಿರ ತನಕನೂ ಸಹ ಇಳಕಲ್ ಸೀರೆಗಳು ಸಿಗ್ತಾ ಹೋಗುತ್ತೆ. ಆದರೆ ಕ್ವಾಲಿಟಿಯಲ್ಲಿ ಮೀನ್ಸ್ ಅವರು ಏನು ಬಳಸಿರ್ತಾರಲ್ವ ದಾರ, ಅದರಲ್ಲಿ ಮಾತ್ರ ವೇರಿಯೇಷನ್ಸ್ ಇರ್ತಾ ಹೋಗುತ್ತೆ. ಅಂದರೆ ಎಳೆಗಳಲ್ಲಿ ಒಂದು ದಾರ ರೇಷ್ಮೆ ಇದ್ದರೆ ಇನ್ನೂ ಎರಡು ನಾರ್ಮಲ್ ಕಾಟನ್ ಥ್ರೆಡನ್ನು ಯೂಸ್ ಮಾಡಿರ್ತಾರೆ. ಅಂದರೆ ಕ್ವಾಲಿಟಿ ಮೇಲೆ ಹೋಗ್ತಾ ಹೋಗ್ತಾ ನೆಕ್ಸ್ಟು ಟ್ವೆಂಟಿ ತೌಸಂಡ್ಗೆ ಇನ್ನೂ ನೀವು ಹೋದಾಗ ಪ್ಯೂರ್ ಸಿಲ್ಕಾಗೆ ಸಿಗುತ್ತೆ. ಆ್ಯಕ್ಚುಲಿ ಟ್ವೆಲ್ ತೌಸಂಡ್ ಅಂದರೆ ಪ್ಯೂರ್ ಸಿಲ್ಕಾಗಿ ಸಿಗ್ತಾ ಹೋಗುತ್ತೆ. ಸಿಕ್ಸ್ ತೌಸಂಡ್ ಅದರ ಒಳಗಡೆ ಬಂದಾಗ ಸ್ವಲ್ಪ ಒಂದು ರೇಷ್ಮೆ ಒಂದು ಕಾಟನ್ ಆ ರೀತಿಯಾಗಿ ಎಳೆಗಳಲ್ಲಿ ವ್ಯತ್ಯಾಸವನ್ನು ಮಾಡಿರ್ತೀವಿ. ಬಟ್ ಬಾರ್ಡರ್ ಮತ್ತು ಪಲ್ಲು ಅಲ್ಲಿ ಬಂದಾಗ ಯಾವುದೇ ರೀತಿಯ ಮೋಸ ಇರೋದಿಲ್ಲ ಅಂತಲೂ ಸಹ ಹೇಳಿದರು. ನೀವು ಬೇಕಾದರೆ ಸೀರೆನ ತೊಗೊಂಡ್ಮೇಲೆ ಒಂದು ಎಳೆಯನ್ನು ತೊಗೊಂಡ್ಬಿಟ್ಟು ಅದು ರೇಷ್ಮೆ ಅಂತ ಗೊತ್ತಾಗಬೇಕು ಅಂದರೆ ಒಂದು ದಾರವನ್ನು ಸುಟ್ಟರೆ ಅದು ರೇಷ್ಮೆ ಆಗಿದ್ರೆ ಪ್ಯೂರ್, ಅದು ಫುಲ್ ಸುಟ್ಟೋಗುತ್ತಂತೆ. ಇಲ್ಲ ಅಂದರೆ ಅದು ಪ್ಲಾಸ್ಟಿಕ್ ಥರ ಆಗುತ್ತಂತೆ. ಆ ರೀತಿ ಏನಾದರೂ ಆದರೆ ಆ ಸೀರೆ ನಿಮಗೆ ವಾಪಸ್ ಕೊಡ್ತೀವಿ, ಮೀನ್ಸ್ ನಿಮ್ಮ ಹತ್ರನೇ ಇಟ್ಕೊಂತ್ರಿ, ನಾವು ಅಮೌಂಟನ್ನು ವಾಪಸ್ ಕೊಡ್ತೀವಿ ಅನ್ನೋ ಗ್ಯಾರಂಟಿಯಲ್ಲೇ ಹೇಳಿದರು ಅವರು. ಇಳಕಲ್ ಸೀರೆ ಇವಾಗ ಒಂಥರ ಟ್ರೆಂಡಿ ಸೀರೆ ಅಂತಲೇ ಹೇಳ್ಬೋದು. ಅದು ಯಾವಾಗಲೂ ಅದರ ಸೊಬಗನ್ನು ಕಳ್ಕೊಂಡಿಲ್ಲ. ತುಂಬ ಜನಕ್ಕೆ ಗೊತ್ತಿರಲಿಲ್ಲ, ಈಗ ಅದ್ರ ಬಗ್ಗೆ ತುಂಬ ಜನಕ್ಕೆ ಗೊತ್ತಾಗ್ತಾ ಇದೆ ಅಂತ ಹೇಳ್ಬೋದು.
ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಿರೋದು ಹರ್ಷ ಅಂತ ಹೇಳ್ಬಿಟ್ಟು. ಇವ್ರದ್ದು ಇಳಕಲ್ಲಲ್ಲಿ ಬಾಹುಬಲಿ ಕ್ಲಾತ್ ಸೆಂಟರ್ ಅಂತ ಕೇಳಿದರೆ ನಿಮಗೆ ಸಿಗುತ್ತೆ. ನಮಗೆ ತುಂಬ ಇಷ್ಟ ಅದು, ಯಾಕಂದರೆ ಅಲ್ಲಿ ಇಳಕಲ್ಲಿಂದ ಬಂದವರು ಅಂತಲೇ ಒಂದು ಮೂರು ಸ್ಟಾಲ್ ಇತ್ತು. ಬಟ್ ನಮಗೆ ಈ ಸ್ಟಾಲಲ್ಲಿ ಕ್ವಾಲಿಟಿ ತುಂಬ ಚೆನ್ನಾಗಿ ಸಿಕ್ಕಿದ್ದು. ಆ ಕ್ವಾಲಿಟಿ ಇಷ್ಟ ಆಗಿಬಿಟ್ಟು ನಾನು ಮತ್ತು ನನ್ನ ಅಕ್ಕ ಇಬ್ಬರೂ ಸಹ ಸೀರೆಗಳನ್ನ ತೊಗೊಂಡು ಬಂದ್ವಿ. ಮನೆಗೆ ಬಂದು ಬಿಚ್ಚಿ ಓಪನ್ ಮಾಡಿ ನೋಡಿದ್ವಿ. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಹೆಂಗೆ ಕೂರು ಉಟ್ಕೋತೀವೋ ಆ ಥರ ಕೂರ್ತಾ ಇತ್ತು. ಇಷ್ಟ ಆಗಿದ್ದಕ್ಕೆ ನಾವು ಮತ್ತೊಂದು ಸಲ ಹೋಗ್ಬಿಟ್ಟು ಮತ್ತೊಂದು ಸೀರೆಗಳನ್ನ ತೊಗೊಂಡು ಬಂದ್ವಿ. ಯಾಕಂದರೆ ನಮಗೆ ಇಳಕಲ್ಗೆ ಹೋಗಿ ಮತ್ತೆ ತೊಗೊಂಬರ್ಲಿಕ್ಕೆ ಆಗಲ್ಲ, ಬಟ್ ಇದೇ ಕ್ವಾಲಿಟೀಲಿ ಬೇರೆ ಕಡೆ ಸಿಗುತ್ತೋ ಇಲ್ಲ ಗೊತ್ತಿಲ್ಲ. ಸೊ ಹಾಗಾಗಿ ಈ ಸಿಕ್ಕ ಹತ್ರನೇ ತೊಗೊಂಡ್ರೆ ಒಳ್ಳೇದು ಅಂತ ಹೇಳ್ಬಿಟ್ಟು ನಾನು ಸಹ ಮತ್ತೆ ಎಕ್ಸ್ಟ್ರಾ ಸೀರೆಗಳನ್ನ ನೆಕ್ಸ್ಟ್ ಡೇ ಹೋಗಿ ನನ್ನ ಫ್ರೆಂಡ್ಸ್, ನನ್ನ ರಿಲೇಟಿವ್ಸ್ ಎಲ್ರಿಗೂ ಸಹ ಹೇಳಿದ್ವಿ. ಎಲ್ಲರೂ ತುಂಬ ಇಷ್ಟಪಟ್ಟು ಅವರೆಲ್ಲರೂ ತೊಗೊಂಡು ಬಂದರು ಸೀರೆಗಳನ್ನ. ಹಾಗೆಯೇ ಇವರು ಆನ್ಲೈನ್ ಸರ್ವಿಸ್ ಸಹ ಮಾಡ್ತೀವಿ ಅಂದರು. ಹಾಗಾಗಿ ನಾನೊಂದು ಈ ವಿಡಿಯೋನ ಶೂಟ್ ಮಾಡ್ಕೊಂಡ್ವಿ, ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂತೇಳಿ. ಹಾಗೆ ಇನ್ನೊಂದು ಹೇಳಿದ್ರು ಅವರು ಏನಂದರೆ, ವಾಟ್ಸಪ್ಪಲ್ಲಿ ನಾವು ಫೋಟೋನ ಶೇರ್ ಮಾಡಿದಾಗ ಸ್ವಲ್ಪ ಕಲರಲ್ಲಿ ವೇರಿಯೇಷನ್ ಇರುತ್ತೆ ಮ್ಯಾಮ್ ಅಂತಲೂ ಹೇಳಿದರು. ಇದ್ದಿದ್ದಾಗೆ ಹೇಳಿದರು ಅವರು, ಸ್ವಲ್ಪ ವೇರಿಯೇಷನ್ ಆಗುತ್ತೆ, ನೀವು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ತುಂಬ ಏನಿರಲ್ಲ, ನಮಗೆ ಗೊತ್ತಿರುತ್ತಲ್ವ, ನಾವೇನಾದ್ರೂ ಸ್ಯಾರಿನ ಅಂಗಡಿಯಲ್ಲಿ ಏನಾದ್ರು ಪರ್ಚೇಸ್ ಮಾಡ್ಕೋತಾ ಇದ್ದರೆ ಮನೇಲಿಂದ ನಾವು ಫೋಟೋನ ಶೇರ್ ಮಾಡ್ಕೊಳ್ತಾ ಇರ್ತೀವಿ. ಸೊ ಆ ಥರ ಏನು ಕಲರ್ ವೇರಿಯೇಷನ್ ಇರುತ್ತಲ್ಲ ಆ ಥರ ಅದು ಕಂಡೇ ಕಾಣುತ್ತೆ ಅಂತ ಹೇಳ್ಬಿಟ್ಟು. ನಿಮಗೂ ಯಾರಿಗಾದ್ರೂ ಈ ಇಳಕಲ್ ಸೀರೆ ಬೇಕು ಅಂತ ಅನಿಸಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ಫೋನ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಅವರು ಖಂಡಿತವಾಗಿಯೂ ನಿಮಗೆ ಆನ್ಲೈನ್ ಸರ್ವಿಸಲ್ಲಿ ಸಿಗ್ತಾರೆ. ಈಸಿಯಾಗಿ ನೀವು ಇಳಕಲ್ ಸೀರೆನ ತಗೋಬಹುದು. ಮತ್ತೊಮ್ಮೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿವರೆಗೂ ಕೀಪ್ ವಾಚಿಂಗ್ my channel. ನಮಸ್ಕಾರ.